jds ಪ್ರಕಟಿಸಿದ ಪಟ್ಟಿಯಲ್ಲಿ ಅಭ್ಯರ್ಥಿ ಬದಲಾವಣೆ ಸಾಧ್ಯತೆ ಅನ್ನೋ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮೂರು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಹೆಸರು ಬದಲಾಗುವ ಸಾಧ್ಯತೆ ಇದೆ. jds ಪ್ರಕಟಿಸಿದ್ದಂತಹ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಬದಲಾವಣೆ ಮಾಡುವಂತಹ ಸಾಧ್ಯತೆಗಳು ಗೋಚರಿಸ್ತಾ ಇವೆ. ಮೂರು ಕ್ಷೇತ್ರಗಳಲ್ಲಿ ತಾನೇನು ಅಭ್ಯರ್ಥಿಗಳ ಹೆಸರನ್ನ ಪ್ರಕಟ ಮಾಡಿತ್ತು, ಆ ಅಭ್ಯರ್ಥಿಗಳ ಹೆಸರು ಬದಲಾಗುವ ಸಾಧ್ಯತೆ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇದೀಗ ಈ ಒಂದು ಬದಲಾವಣೆಯ ವಿಚಾರ ಸಂಚಲನವನ್ನ ಮೂಡಿಸಿದೆ. ಕೊನೆ ಕ್ಷಣದಲ್ಲಿ ಮೇಲೂರು ರವಿಗೆ ಟಿಕೆಟ್ ಸಿಗುವಂತಹ ಸಾಧ್ಯತೆಗಳು ಹೆಚ್ಚಿನದಾಗಿದೆ. ಮೂರು ಸ್ಥಾನಗಳ ಅಭ್ಯರ್ಥಿಯ ಪಟ್ಟಿಯಲ್ಲಿ ಶಿಡ್ಲಘಟ್ಟ ಇರುವಂತಹ ನಿರೀಕ್ಷೆ ಇದೆ. ರವಿ ಮನೆ ಬಳಿ ಸೇರಿದ್ದಾರೆ ಈಗಾಗಲೇ ನೂರಾರು ಅಭಿಮಾನಿಗಳು. ನಂತರ ಮೇಲೂರು ರವಿ ಅವರಿಗೆ ಟಿಕೆಟ್ ಈಗ್ಲಾದ್ರೂ ಸಿಗ್ಲಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವರಿಗೆ ಮೊರೆ ಹೋಗಿದ್ದಾರೆ. ಯಾವುದೇ ಬದಲಾವಣೆ ಇಲ್ಲ ಅಂತ ಶಾಸಕ M. M. Rajanna ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆಗೆ ಕಾದು ನೋಡ್ಬೇಕು, ಬದಲಾವಣೆ ಆಗುತ್ತಾ, ಬದಲಾವಣೆ ಆದ್ರೆ ಯಾರೆಲ್ಲ ಬದಲಾವಣೆಯನ್ನ ಆಗ್ತಾರೆ ಕಾದ್ ನೋಡ್ಬೇಕು. ಸೊ ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ನೀಡ್ತಾರೆ. ಚಂದ್ರಶೇಖರ್, ಮೊನ್ನೆ ತಾನೇ ವಿಕಾಸ ಪರ್ವ ಸಮಾವೇಶದಲ್ಲಿ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನ jds ಮೊದಲು ಪ್ರಕಟಿಸಿತ್ತು. ಆದ್ರೆ ಈಗ ಒಂದು ಅಭ್ಯರ್ಥಿ ಪಟ್ಟಿ ಬದಲಾವಣೆ ಇದೆ ಅನ್ನುವಂತಹ ಮಾಹಿತಿ ಇದೆ. ಬದಲಾವಣೆ ಸಾಧ್ಯನಾ? ಬದಲಾವಣೆ ಮಾಡ್ತಾ ಇದ್ದಾರಾ? ಬದಲಾವಣೆ ಮಾಡಿದ್ರು ಯಾರೆಲ್ಲ ಬದಲಾವಣೆ ಆಗುವ ಸಾಧ್ಯತೆಗಳಿದೆ ಚಂದ್ರಶೇಖರ್?
ಇದೇ ಹೇಳ್ಬೇಕು ಅಂತಂದ್ರೆ ಏನು ಈಗಾಗಲೇ ಏನು jds ತನ್ನ ಮೊದಲ ಪಟ್ಟಿಯನ್ನ ಏನು ಬಿಡುಗಡೆ ಮಾಡಿತ್ತು, ಆ ಮೊದಲ ಪಟ್ಟಿ ಬಿಡುಗಡೆಯಾದ ನಂತರ ಬಹುತೇಕ ಕ್ಷೇತ್ರಗಳಲ್ಲಿ ಹಲವಾರು ಗೊಂದಲಗಳು ಶುರುವಾಗಿತ್ತು ಮತ್ತು jds ಟಿಕೆಟ್ಗಾಗಿ ಏನು ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದಂತಹ ಆ ದ್ವಿಮುಖಗಳು ಏನಿದ್ವು ಅಲ್ಲೆಲ್ಲನೂ ಕೂಡ ಬಂಡಾಯ ಎದ್ದಂತಹ ಪರಿಸ್ಥಿತಿಗಳು ಕೂಡ ಎದ್ದಿತ್ತು. ಇದರ ಬೆನ್ನಲ್ಲೇ ಈಗ ದೇವೇಗೌಡರು ತಮ್ಮ ಇಂಗಿತವನ್ನ ಒಂದು ವ್ಯಕ್ತಪಡಿಸಿದ್ದಾರೆ. ಅದರ ಪ್ರಕಾರ ಮೂರು ಸ್ಥಾನಗಳಲ್ಲಿ ಬದಲಾವಣೆ ಮಾಡಬೇಕು ಕ್ಯಾಂಡಿಡೇಟ್ ನ ಅಂತಕ್ಕಂಥ ಒಂದು ಇಂಗಿತವನ್ನ ದೇವೇಗೌಡರು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಸೋರಿಕೆ ಆಗಿದೆ. ಹಾಗಾಗಿ ಈ ಮೂರು ಕ್ಷೇತ್ರಗಳು ಯಾವುದು ಅಂದ್ರೆ ದೇವನಹಳ್ಳಿ ಮತ್ತು ಮಂಡ್ಯ ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿರ್ತಕ್ಕಂಥ ದೇವನಹಳ್ಳಿ ಕ್ಷೇತ್ರ ಮತ್ತು ಶಿಡ್ಲಘಟ್ಟ ಕ್ಷೇತ್ರ ಕೂಡ ಇದರಲ್ಲಿ ಸೇರಿದೆ ಅಂತಕ್ಕಂಥ ಗುಲ್ಲು ಈಗಾಗಲೇ ಹಬ್ಬಿದೆ. ಹಾಗಾಗಿ ಈ ಒಂದು ವಿಚಾರ ಹಬ್ತಾ ಇದ್ದಂತೆ ಶಿಡ್ಲಘಟ್ಟ ಕ್ಷೇತ್ರದ ಬಂಡಾಯ ಅಭ್ಯರ್ಥಿಯಾಗಿ ಈಗಾಗಲೇ ಹೊರಹೊಮ್ತಾ ಇರ್ತಕ್ಕಂಥ jds ರವಿ ಬೆಂಬಲಿಗರು ಏನಿದ್ದಾರೆ, ಕೊನೆ ಕ್ಷಣಗಳಲ್ಲಿ ಏನಾದ್ರೂ ಅಕಸ್ಮಾತ್ jds ಟಿಕೆಟ್ ಮತ್ತೆ ಸಿಗಬಹುದಾ ಅಂತಕ್ಕಂಥ ಒಂದು ಇಂಗಿತವನ್ನ ಇಟ್ಕೊಂಡು ಈಗಾಗಲೇ ರವಿ ಮನೆ ಹತ್ರ ದಾಪುಗಾಲು ಹಾಕಿದ್ದಾರೆ. ತಡರಾತ್ರಿವರೆಗೂ ಅವರ ಮನೆ ಮುಂದೆ ಕುಳಿತು ಆ ಟಿಕೆಟ್ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಕಾದು ಕುಳಿತಿದ್ದಾರೆ. ಹಾಗೆ ದೇವರಿಗೂ ಕೂಡ ಮೊರೆ ಹೋಗಿದ್ದಾರೆ. ಏನಂದ್ರೆ ಕೊನೆ ಕ್ಷಣಗಳಲ್ಲಾದ್ರೂ ಏನು ಮೇಲೂರು ರವಿಗೆ ಟಿಕೆಟ್ ಸಿಗ್ಲಿ, jds ನಿಂದ ಪ್ರಬಲ ವ್ಯಕ್ತಿಯಾಗಿ ಹೊರಹೊಮ್ಮಲಿ, ಇಲ್ಲಿ ಕಾಂಗ್ರೆಸ್ನ ಪ್ರಬಲ ಪೈಪೋಟಿಯಾಗಿ jds ರವಿ ಇರೋದ್ರಿಂದ ಮತ್ತು ಈಗಾಗಲೇ ಹಲವಾರು ಜನಪರ ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಪಬ್ಲಿಸಿಟಿಯನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿರತಕ್ಕಂಥ ರವಿಗೆ jds ಟಿಕೆಟ್ ಸಿಕ್ಕಿದ್ರೆ ಖಂಡಿತ ಇಲ್ಲಿ ಗೆಲುವು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ jds ಮೇಲೂರು ರವಿಗೆ ಟಿಕೆಟ್ ಅನ್ನ ಕೊಡ್ಲಿ ಅಂತಕ್ಕಂಥ ಒಂದು ಆಶಯವನ್ನ ಇಟ್ಕೊಂಡು ತಡರಾತ್ರಿವರೆಗೂ ಏನು ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿರ್ತಕ್ಕಂಥ ರವಿ ಮನೆ ಮುಂದೆ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಅಲ್ಲಿ ಸಮ್ಮೇಳನಗೊಂಡು ದೇವರಲ್ಲಿ ಮೊರೆ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
Yes yes thank you Chandrashekhar ತಮ್ಮೆಲ್ಲ ಡೀಟೇಲ್ಸ್ಗೆ.